Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಕಲಬುರಗಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಸಂಜೀವನ್ ಯಾಕಾಪೂರ ಅವರ ಜನ್ಮದಿನಾಚರಣೆಯ ಕಾರ್ಯಕ್ರಮ ಕುರಿತು ಚಂದಾಪುರದಲ್ಲಿ ಪೂರ್ವ ಭಾವಿ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಧ್ಯಕ್ಷರಾದ ಶ್ರೀ ಶರಣು ಪಾಟೀಲ್ ಮೋತಕಪಲ್ಲಿ ಮಾತನಾಡಿ, ಕಲಬುರಗಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಂಜೀವನ್ ಯಾಕಾಪೂರರವರ ಅಭಿಮಾನಿಗಳು, ಮಿತ್ರರು ಸೇರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೋವಿಡ್-19ರ ಮುಂಜಾಗ್ರತಾ ನಿಯಮಗಳನ್ನು ಸಂಪೂರ್ಣವಾಗಿ ಪಾಲನೆಯೊಂದಿಗೆ ಆಯೋಜಿಸಲು ನಿರ್ಧರಿಸಿದ್ದು, ಕಾರ್ಯಕ್ರಮ ಸಂಪೂರ್ಣ ಆಯೋಜನೆ ಹಾಗೂ ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಹೋಗಲು ಪಕ್ಷಾತೀತವಾಗಿ ಸ್ವಾಗತ ಸಮಿತಿಯನ್ನು ರಚಿಸಲಾಗಿದೆ. ಸುಮಾರು 3 ಬಾರಿ ಕಾರ್ಯಕ್ರಮವನ್ನು ಸಿದ್ಧಪಡಿಸಲಾಗಿದೆ ಹಾಗೂ ದಿನಾಂಕ 10-12-2020ರಂದು ವಾಲಿಬಾಲ್ ಪಂದ್ಯಾವಳಿಯನ್ನು ಶ್ರೀ ಆರಕೂಡ ಚನ್ನಬಸವೇಶ್ವರ ಶಾಲೆಯ ಆಟದ ಮೈದಾನ ಚಂದಾಪುರದಲ್ಲಿ ಆಯೋಜಿಸಿದ್ದು, ಸದರಿ ಕಾರ್ಯಕ್ರಮವನ್ನು ಅಂದು ಬೆಳಗ್ಗೆ 10 ಗಂಟೆಗೆ ಚಿಂಚೋಳಿ ಪುರಸಭಾ ಅಧ್ಯಕ್ಷರು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳು ಆಗಿ ಶ್ರೀ ಮಹಾಂತೇಶ ಪಾಟೀಲ್ ಸಿಪಿಐ ಚಿಂಚೋಳಿ, ಸೈಯದ್ ಸಬ್ಬೀರ್ ಪುರಸಭಾ ಉಪಾಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ ಪಾಳಮೂರ್ ಹಾಗೂ ಇನ್ನಿತರ ಗಣ್ಯಾತಿ ಗಣ್ಯರು ಬರುತ್ತಿದ್ದಾರೆ. ದಿನಾಂಕ 11-12-2020ರಂದು ಬೆಳಗ್ಗೆ 11 ಗಂಟೆಗೆ ನೇತಾಜಿ ಪ್ರೌಢಶಾಲೆ ಆವರಣ ಚಂದಾಪುರದಲ್ಲಿ ಪೂಜ್ಯ ಶ್ರೀ ಆರಕೂಡ ಚನ್ನಬಸವೇಶ್ವರ ಸ್ವಾಮೀಜಿಯವರ ದಿವ್ಯ ನೇತೃತ್ವದಲ್ಲಿ ಜನ್ಮದಿನಾಚರಣೆ ಕಾರ್ಯಕ್ರಮ ನಡೆಯಲಿದ್ದು, ತಾಲೂಕಿನ ವೈದ್ಯಾಧಿಕಾರಿಗಳ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ನಡೆಯಲಿದೆ. ಕೋವಿಡ್-19ರ ಸಂಕಷ್ಟದ ಸಮಯದಲ್ಲಿ ತಮ್ಮ ಜೀವದ ಹಂಗು ತೊರೆದು ಶ್ರಮಿಸಿದ ವೈದ್ಯಕೀಯ ಸಿಬ್ಬಂದಿಗಳಿಗೆ ಗೌರವ ಸನ್ಮಾನ ಹಾಗೂ 10ನೇ ಮತ್ತು ಪಿಯುಸಿಯಲ್ಲಿ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಪ್ರಗತಿಪರ ರೈತರಿಗೆ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೆ, ಪೊಲೀಸ್ ಇಲಾಖೆಯವರಿಗೆ ಸನ್ಮಾನಿಸಲಾಗುವುದು ಎಂದು ಹೇಳಿದರು.
ಒಂದೇನೋ ವಿಶೇಷತೆ ಸಂಜೀವನ್ ಯಾಕಾಪುರ ಹತ್ರ ಅದ. ಅವ್ರ ಮ್ಯಾಗ ಅವ್ರು ಯಾವತ್ತೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೊಂದಿಗೂ ಇದಾರೆ. ಈಗ ನಾವಿಲ್ಲಿ ಇರುವಂತವ್ರು ಎಲ್ಲರೂ ಯಾವುದೇ ಒಂದು ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ. ವೈಯಕ್ತಿಕವಾಗಿ ಸಂಜು ಅವರು ನಾವು ಎಲ್ಲರೂ ದಶಕಗಳಿಂದ ಅವ್ರ ಕಷ್ಟ ನಷ್ಟ ಒಳ್ಳೇದು ಕೆಟ್ಟದ್ದು ಎಲ್ಲರ ಜೊತೆ ಇದ್ದೆವು. ಹಿಂಗಾಗಿ ಈ ವರ್ಷ ಅವ್ರು ಜನ್ಮ ದಿನಾಚರಣೆ ಆಚರಣೆ ಮಾಡಬೇಕು ಅನ್ಕೊಂಡಿದ್ದು. ಅವ್ರದ್ದು ಡಿಸೆಂಬರ್ 14ನೇ ತಾರೀಕಿಗೆ ಜನ್ಮ ದಿನಾಚರಣೆ ಅದ. ಅದು ಈ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನ ನಮ್ಮ ಚಿಂಚೋಳಿ ಭಾಗದ ಒಂದು ನಡೆದಾಡುವ ದೇವರು ಅಂತ ನಾವು ಕರ್ತಕ್ಕಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಒಂದು ಸಾನ್ನಿಧ್ಯದಲ್ಲಿ ಆಗಬೇಕು ಅನ್ನುವಂಥ ಆಶಯವನ್ನು ನಾವು ಇಟ್ಕೊಂಡು ಶ್ರೀಗಳಿಗೆ ಹೋಗಿ ನಾವು ಕೇಳಿದಾಗ ಶ್ರೀಗಳಂದ್ರು, ಇಲ್ಲ ನೀವು 14 ತಾರೀಕಿಗೆ ಮಾಡಬೇಡ್ರಿ, 11ನೇ ತಾರೀಕಿಗೆ ಮಾಡ್ರಿ. ಅವ್ರಿಗೆ ನಾವು ಹೇಳಿದೆ, ಯಾವ ಉದ್ದೇಶದಿಂದ ಬರ್ತೀರಿ ಈ ಕಾರ್ಯಕ್ರಮ ಮಾಡ್ತೀರಿ? ಇಲ್ಲ ಅವ್ರು 10 ವರ್ಷದ ಒಂದು ರಾಜಕೀಯ ಜೀವನ ಆಯ್ತು, ಹಂಗಿತ್ತು 14 ತಾರೀಕು ಮಾಡ್ಬೇಕಂತ 11ನೇ ತಾರೀಕಿಗೆ ಮಾಡ್ರಿ, ಒಂದು ಮಾದರಿ ಕಾರ್ಯಕ್ರಮ ಮಾಡ್ಬೇಕಂತ ಶ್ರೀಗಳು ನಮ್ಗೆ ಅವ್ರದೇ ಆದಂತ ಕೆಲವು ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟರು.
ಹಂಗಾಗಿ ನಾವೆಲ್ಲ ಮಿತ್ರರು, ಅವ್ರ ಹಿತೈಷಿಗಳು ಎಲ್ಲರೂ ಸೇರಿಕೊಂಡು ಒಂದು 2-3 ಪೂರ್ವಭಾವಿ ಸಭೆಗಳನ್ನು ಮಾಡಿ ಈ ಒಂದು ಜನ್ಮದಿನಾಚರಣೆ ಕಾರ್ಯಕ್ರಮ ಒಂದು ಮಾದರಿ ಕಾರ್ಯಕ್ರಮ ಆಗಬೇಕು. ಎಲ್ಲೋ ಕೇಕ್ ಕಟ್ ಮಾಡೋದು ಅನಾವಶ್ಯಕ ಅಥವಾ ಆಡಂಬರದ ಕಾರ್ಯಕ್ರಮ ಆಗಬಾರ್ದು ಅಂತ ಒಂದು ಅಚ್ಚುಕಟ್ಟು ಆಗ್ಲಿಕ್ಕೆ ಒಂದು ಸ್ವಾಗತ ಸಮಿತಿಯನ್ನ ರಚಿಸಿಕೊಂಡು ಈ ಸ್ವಾಗತ ಸಮಿತಿಯಲ್ಲಿ ಎಲ್ಲಾ ಪಕ್ಷದವರು ಇದ್ದಾರೆ, ಎಲ್ಲಾ ಜಾತಿಯವರು ಇದ್ದಾರೆ.
ಈ ಸಂದರ್ಭದಲ್ಲಿ ರೇವಣ ಸಿದ್ದಪ್ಪ ಮಜ್ಜಿಗೆ, ಮಲ್ಲನಗೌಡ ಸಂತೋಷ್, ರಾಮು ದೇಸಾಯಿ, ನಾಗೇಂದ್ರಪ್ಪ, ಬಸವರಾಜ ಸಿರಸಿ, ಚಂದ್ರಕಾಂತ, ಉಮೇಶ್ ಯಾಕಾಪುರ ಇನ್ನಿತರರು ಇದ್ದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.